ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಮಾತುಕತೆ With ಮಾತಪ್ಪ ವಿಶೇಷ ಪಾಡ್ಕಾಸ್ಟ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ಅತಿಥಿ ಯಾರು ಅಂತ ಈಗಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ. ಆದ್ರೂ ಇವ್ರ ಬಗ್ಗೆ ಒಂದು ಸಣ್ಣದಾಗಿ ಇಂಟ್ರೊಡಕ್ಷನ್ ಕೊಡ್ತೀನಿ. ರಾಜಕೀಯ ಕುಟುಂಬದಲ್ಲಿ ಜನನ, ಕಾರ್ಯಕರ್ತರ ನೆಚ್ಚಿನ ಗೆಲುವೇಂದ್ರನ್ನ, ಇಂಡಿಯನ್ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ. ಇವ್ರ ತಂದೆಯಾಗ್ಲಿ ಇವರಾಗ್ಲಿ ಹೇಳೋದು ನಮಗೆಲ್ಲ ಮೊದಲಿಗೆ ಪಕ್ಷ. ವಿರೋಧ ಮಾಡಿದವರು ಉಚ್ಚಾಟನೆಯಾಗಿ ಆಗಿದ್ದಾರೆ ಅಧೋಗತಿ. ಇವರೇ ನಮ್ಮ ಇವತ್ತಿನ ಕಾರ್ಯಕ್ರಮದ ಅತಿಥಿ. ಗೆಲುವೇಂದ್ರ ಅವರೇ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಹೆಂಗದೀರಿ?
ನಮಸ್ಕಾರ. ಕರ್ನಾಟಕದ ಜನತೆಯ ಆಶೀರ್ವಾದ, ನಮ್ಮ ಪಕ್ಷದ ಕಾರ್ಯಕರ್ತರ ಬೆಂಬಲ, ಪೂಜ್ಯ ತಂದೆಯವರ ಶಕ್ತಿ, ಪಕ್ಷದ ವರಿಷ್ಠರ ನಂಬಿಕೆ ಎಲ್ಲ ಸೇರಿ ಚೆನ್ನಾಗಿದ್ದೀನಿ.
ಏನು ಪ್ರಶ್ನೆ ಕೇಳಬೇಕು, ಎಲ್ಲಿಂದ ಶುರು ಮಾಡಬೇಕು ಅಂತ ತಿಳಿತಾ ಇಲ್ಲ. ಅನೇಕ ಪ್ರಶ್ನೆಗಳಿವೆ, ಅದಕ್ಕೆಲ್ಲ ನೀವು ಉತ್ತರ ಕೊಡ್ತೀರಾ ಅನ್ನೋ ಡೌಟು.
ಮಾತಪ್ಪ ಅವರೇ, ಯಾವುದಕ್ಕೂ ಹೆದರುವ ಪ್ರಶ್ನೆ ಇಲ್ಲ. ಪೂಜ್ಯ ತಂದೆಯವರ ಹೋರಾಟ, ಸಂಘರ್ಷ ನೋಡಿ ಬೆಳೆದವನು ನಾನು. ಹೀಗಾಗಿ ಯಾವ ಪ್ರಶ್ನೆಗೂ ಅಂಜದೆ ಉತ್ತರಿಸುತ್ತೇನೆ.
ಒಂದು ಬನ ಮಾತಾಡ್ಕೋತಾ ಇದೆ. ಸೊ ನನ್ನ ಮೊದಲನೇ ಪ್ರಶ್ನೆ, ರಾಜ್ಯದ ಮುಂದಿನ ಮುಖ್ಯಮಂತ್ರಿ ನೀವೇನಾ?
ಒಂದನೇ ಪ್ರಶ್ನೆನ ಬಾಂಬ್ ರೀತಿ ಹಾಕಿದಲ್ಲ ಮಾತಪ್ಪ, ಏನು ಬೇಕಾದ ಕೇಳಂದಿದ್ದೆ ತಪ್ಪಾಯ್ತು. ಪಕ್ಷದ ವರಿಷ್ಠರು ಅದನ್ನ ತೀರ್ಮಾನ ಮಾಡ್ತಾರೆ. ನಮ್ಮ ಪಕ್ಷದ ಹೈಕಮಾಂಡ್ ನನ್ನ ಮೇಲೆ ನಂಬಿಕೆ ಇಟ್ಟು ಈಗ ರಾಜ್ಯಾಧ್ಯಕ್ಷ ಜವಾಬ್ದಾರಿ ಕೊಟ್ಟಿದೆ, ಅದನ್ನ ಮಾಡ್ತಾ ಇದ್ದೀನಿ. ಚುನಾವಣೆಗೆ ಇನ್ನೂ ಸಮಯವಿದೆ. ಸದ್ಯಕ್ಕೆ ನನ್ನ ಕೆಲಸ ಕೆಳಮಟ್ಟದಿಂದ ಪಕ್ಷವನ್ನ ಸಂಘಟನೆ ಮಾಡೋದು. ವಾರಂಟಿ ಹೆಸರಿನ ಮೇಲೆ ಬಂದು ಈ ರಾಜ್ಯವನ್ನ ದಿವಾಳಿ ಮಾಡ್ತಾ ಇರೋ ರುದ್ರಾಮಯ್ಯ ಸರ್ಕಾರವನ್ನ ಕೆಳಗಿಳಿಸೋದ್ರ ಕಡೆ ಅಷ್ಟೇ ನನ್ನ ಗಮನ.
ಕುಟುಂಬ ರಾಜಕಾರಣ ಎಂಬ ಪದ ಇಂಡಿಯನ್ ಜನತಾ ಪಕ್ಷದಲ್ಲಿ ಗೆಲುವೇಂದ್ರ ಅವರ ಕುಟುಂಬವನ್ನು ಹೊರತುಪಡಿಸಿ ಮಾತ್ರ ಅಪ್ಲೈ ಆಗುತ್ತಾ?
ಅದರ ಪ್ರಶ್ನೆನೇ ಇಲ್ಲ. ಯಾರು ಪಕ್ಷಕ್ಕಾಗಿ ಕೆಲಸ ಮಾಡ್ತಾರೆ, ಯಾರು ಸಮರ್ಥರಿದ್ದಾರೆ ಅವರಿಗೆ ಪಕ್ಷ ಅವಕಾಶ ಕೊಡುತ್ತೆ. ಪೂಜ್ಯ BS Chowdurappa ಅವರು ನನ್ನ ತಂದೆ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಇದೆ. ಆದರೆ ನಮ್ಮ ಕೇಂದ್ರದ ಹೈಕಮಾಂಡ್ ಇವತ್ತೇನು ಯುವ ನಾಯಕತ್ವವನ್ನು ಬೆಳೆಸಬೇಕೆಂಬ ಉದ್ದೇಶದಿಂದ ನನ್ನನ್ನು ರಾಜ್ಯಾಧ್ಯಕ್ಷ ಮಾಡಿದ್ದಾರೆ. ಅದಕ್ಕೆ ಸೂಕ್ತ ನ್ಯಾಯ ಒದಗಿಸುವ ಕೆಲಸ ಮಾಡುತ್ತಿದ್ದೇನೆ.
ಚೌಡೂರಪ್ಪ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ 2023 ಚುನಾವಣೆಯಲ್ಲಿ ಹೀನಾಯ ಸೋಲು ಕಂಡ ಮೇಲೆ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕೆ ನಿಮ್ಮನ್ನ ಅಧ್ಯಕ್ಷ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಉತ್ತರ?
ಸಹಜವಾಗಿ ಅದು ಜನರ ಭಾವನೆ ಇರಬಹುದು. ಪೂಜ್ಯ ತಂದೆಯವರ ರಾಜಕೀಯ ಜೀವನ ನೋಡಿ ಅವರನ್ನ ಬೆಂಬಲಿಸುವ ಜನರ ದೊಡ್ಡ ಬಳಗವೇ ಇಂದು ರಾಜ್ಯದಲ್ಲಿದೆ. ತಂದೆಯವರು ಸೈಕಲ್ ಮೇಲೆ ಹೋಗಿ ಸಂಘಟನೆ ಮಾಡಿ, ಈ ರಾಜ್ಯದ ರೈತರ ಪರವಾಗಿ ಹೋರಾಟ ಮಾಡಿ, ಈ ರಾಜ್ಯದ ಬಡವರ ಪರವಾಗಿ ಹೋರಾಟ ಮಾಡಿ ಮುಖ್ಯಮಂತ್ರಿ ಆದವರು. ಅವರಾಗೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದು ಬೇರೆಯವರಿಗೆ ಅವಕಾಶ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದರು. ಅದನ್ನ ಈಗಾಗಲೇ ತಂದೆಯವರು ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಪಕ್ಷದ ಹೈಕಮಾಂಡ್ ನನ್ನ ಮೇಲೆ ಭರವಸೆ ಇಟ್ಟು ಇವತ್ತು ಜವಾಬ್ದಾರಿ ಕೊಟ್ಟಿದೆ. ಅದರ ಕಡೆ ನನ್ನ ಗಮನ ಹೊರತು ಡ್ಯಾಮೇಜ್ ಕಂಟ್ರೋಲ್ಗಾಗಿ ನಾನು ಅಧ್ಯಕ್ಷ ಆಗಿದ್ದೇನೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು.
ಪಕ್ಷದಲ್ಲಿರುವ ಅನೇಕ ನಾಯಕರು ನಿಮ್ಮ ಮೇಲೆ ಸಿಟ್ಟಾಗಿ ಒಳಗೊಳಗೆ ಬಣ ಮಾಡಿಕೊಂಡಿದ್ದಾರೆ. ನೀವು ಕೂಡ ಮುಂದೆ ಅವರಿಂದ ಎಲ್ಲಿ ತೊಂದರೆ ಆಗುತ್ತಂತ ಹೇಳಿ ಈಗಲೇ ಕಡೆಗಣಿಸುತ್ತಿದ್ದೀರಿ ಎಂಬ ಅಪವಾದ ಇದೆ. ಇದಕ್ಕೇನಂತೀರಾ?
ಖಂಡಿತವಾಗಿ ಇದು ಸುಳ್ಳು ಮಾಹಿತಿ. ಇವತ್ತು ಕೇಂದ್ರದ ವರಿಷ್ಠರು ನನ್ನ ಸಾಮರ್ಥ್ಯವನ್ನ ಪರಿಗಣಿಸಿ ನನ್ನ ಮೇಲೆ ನಂಬಿಕೆ ಇಟ್ಟು ಈ ದೇಶದಲ್ಲಿ ಯುವ ನಾಯಕತ್ವವನ್ನ ಬೆಳೆಸಬೇಕು ಎಂಬ ನಿರ್ಧಾರದಲ್ಲಿ ಜವಾಬ್ದಾರಿ ಕೊಟ್ಟಿದೆ. ಅದರ ಕಡೆ ನನ್ನ ಗಮನ ಹೊರತು ಇಂತಹ ಸುಳ್ಳು ಮಾಹಿತಿಗಳ ಬಗ್ಗೆ ನೋ ಕಮೆಂಟ್ಸ್.
ಶಾಸಕರಾದ ಬಸನಗೌಡ ಸತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವಲ್ಲಿ ನಿಮ್ಮ ಪಾತ್ರ ಎಷ್ಟು? ಅವರನ್ನ ಉಚ್ಚಾಟನೆ ಮಾಡಿದ್ದರಿಂದ ಈಗ ಆಗ್ತಾ ಇರೋ ಲಾಭ ಮತ್ತು ನಷ್ಟ ಏನು?
ನೋಡಿ ಮಾತಪ್ಪ ಅವರೇ, ಯಾವುದೇ ಕಾರಣಕ್ಕೂ ಯಾರನ್ನ ಉಚ್ಚಾಟನೆ ಮಾಡಿ ಅಂತ ನಾನು ಕೇಂದ್ರದ ವರಿಷ್ಠರಿಗೆ ದೂರು ಕೊಟ್ಟಿಲ್ಲ. ಸತ್ನಾಳ್ ಅವರು ಪಕ್ಷದ ಹಿರಿಯರಿದ್ದರು, ಕೇಂದ್ರದಲ್ಲಿ ಸಚಿವರಾಗಿದ್ದರು. ಅವರಿಗೆ ಪಕ್ಷದ ಚೌಕಟ್ಟು, ಸಂಘಟನೆ ವ್ಯವಸ್ಥೆ ಬಗ್ಗೆ ಅರಿವಿತ್ತು. ಮೈಕ್ ಹಿಡಿದ ತಕ್ಷಣ ಬಾಯಿಗೆ ಬಂದಿದ್ದನ್ನ ಮಾತನಾಡುತ್ತೇನೆಂಬ ಹುಂಬ ಧೈರ್ಯ ಅವರ ಇವತ್ತಿನ ಪರಿಸ್ಥಿತಿಗೆ ಕಾರಣ. ಅವರಿಗೆ ಅನೇಕ ಬಾರಿ ನಮ್ಮ ಪಕ್ಷದ ವರಿಷ್ಠರು ಅವಕಾಶ ಕೊಟ್ಟರು. ತಿದ್ದಿಕೊಳ್ಳದೆ ಅದೇ ಹಗ್ಗ ತಿನ್ನುವ ಚಾಳಿ ಮುಂದುವರಿಸಿದಾಗ ನಮ್ಮ ಪಕ್ಷದ ಹೈಕಮಾಂಡ್ ಶಿಸ್ತು ಕ್ರಮ ಕೈಗೊಂಡಿದೆ. ಸತ್ನಾಳ್ ಅವರ ಜೊತೆ ನನ್ನದು ಯಾವುದೇ ರೀತಿಯ ವ್ಯವಹಾರ ಇಲ್ಲ. ಅವರನ್ನು ನಾನು ವಿರೋಧಿಸಿದೆ ಎಂಬುದು ಖಂಡಿತ ನಿಜ ಅಲ್ಲ.
ಹಾಗಿದ್ರೆ ಯಾರ ಜೊತೆ ನಿಮ್ ವ್ಯವಹಾರ ಇದೆ? CK Kumar ಅವ್ರ ಜೊತೆ ಇದೆನಾ?
No comments. Next question please.
ಹೆದರ್ಲಾರ್ದ ಎಲ್ಲಾ ಹೇಳ್ತೀನಂದು ಈಗ ಹಿಂಗ ಇದ ರಾಜಕಾರಣ ಅನ್ಸುತ್ತ. BT Gavi ಅವರ ಸೋಲು, ನೋತಾಪ್ ಲಾಯನ್ ಅವರಿಗೆ ಟಿಕೆಟ್ ಮಿಸ್ ಆಗಿದ್ದು, ಹಲವಾರು ಕಡೆ ಡಮ್ಮಿ ಕ್ಯಾಂಡಿಡೇಟ್ ಹಾಕಿದ್ದೀರಾ ಅಂತ ಹೇಳ್ತಾರೆ. ಅಡ್ಜಸ್ಟ್ಮೆಂಟ್ ರಾಜಕಾರಣ, ನಿಮ್ಮ ಅಭಿಪ್ರಾಯ ಏನು?
ಇವತ್ತು ಟಿಕೆಟ್ ಹಂಚಿಕೆ ಇರಬಹುದು, ಟಿಕೆಟ್ ಮಿಸ್ ಆಗಿದ್ದಿರ್ಬೋದು, ಇವೆಲ್ಲವೂ ಗೆಲುವೇಂದ್ರ ಮನೆಯ ಅಡಿಗೆ ಮನೆಯಲ್ಲಿ ನಿರ್ಧಾರ ಆಗುವಂತದ್ದಲ್ಲ. ಅದಕ್ಕೆ ಅಂತ ನಮ್ಮ ಪಾರ್ಲಿಮೆಂಟರಿ ಬೋರ್ಡ್ ಇದೆ. ಅಲ್ಲಿ ಎಲ್ಲವನ್ನ ಗಣನೆಗೆ ತೆಗೆದುಕೊಂಡು ಆಗಿರುವಂತದ್ದು. BT ಗವಿಯವರನ್ನ ಈಗಾಗಲೇ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಲಾಗಿದೆ. ನೋತಾಪ್ ಅವರ ವಯಸ್ಸೆಷ್ಟು? ಇಷ್ಟಕ್ಕೆ ರಾಜಕಾರಣ ಮುಗಿತಾ ಹಾಗಿದ್ರೆ? ಪಕ್ಷದ ವರಿಷ್ಠರಿಗೆ ಯಾವ ಸಮಯದಲ್ಲಿ ಏನು ಮಾಡಬೇಕು ಎಂಬುದು ಗೊತ್ತಿದೆ. ವೇಟೇಜ್ ಇರಲಾರದಂತಹ ಇಂತಹ ಸುದ್ದಿಗಳಿಗೆ ನಾನು ತಲೆ ಕೆಡಿಸ್ಕೋದಿಲ್ಲ. ಇವತ್ತೇನು ನಮ್ಮ ಕೇಂದ್ರದ ನಾಯಕರು ನನ್ನ ಮೇಲೆ ಭರವಸೆ ಇಟ್ಟು ಯುವ ನಾಯಕತ್ವವನ್ನ ಬೆಳೆಸಬೇಕು ಎಂಬ ನಿರ್ಧಾರದಲ್ಲಿ ಜವಾಬ್ದಾರಿ ನೀಡಿದ್ದಾರೆ, ಅದನ್ನ ಮಾಡುತ್ತೇನೆ.
ಇನ್ನೂ ಅನೇಕ ಪ್ರಶ್ನೆಗಳಿವೆ, ಆದರೆ ನಿಮಗೆ ಬೇರೆ ಕಾರ್ಯಕ್ರಮಗಳು ಈಗಾಗಲೇ ನಿಗದಿಯಾದ ಕಾರಣ ಮತ್ತೊಮ್ಮೆ ನಿಮ್ ಜೊತೆ ಮಾತು ಮುಂದುವರಿಸುತ್ತೇನೆ ಗೆಲುವೇಂದ್ರ ಅವರೇ.
ಮಾತಪ್ಪ ಅವರೇ, ನಿಮ್ಮೊಡನೆ ಅನೇಕ ವಿಷಯಗಳ ಕುರಿತು ಮಾತನಾಡಿದ್ದು ಖುಷಿಯಾಗಿದೆ. ನೀವು ಹೇಳಿದಂತೆ ಪಕ್ಷದ ಸಂಘಟನೆಗಾಗಿ ಪ್ರವಾಸ ಮಾಡುವುದಿದೆ. ಮತ್ತೊಮ್ಮೆ ಖಂಡಿತ ಬರುತ್ತೇನೆ. ಅಲ್ಲಿಯ ತನಕ ನಮ್ಮ ಪಕ್ಷದ ವರಿಷ್ಠರು ನನ್ನ ಮೇಲೆ ನಂಬಿಕೆ ಇಟ್ಟು ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಅದನ್ನ ಮಾಡ್ತಾ ಇರ್ತೀನಿ.
ನಿಮ್ಮ ಮೇಲೆ ನಂಬಿಕೆ ಇಟ್ಟು ಜವಾಬ್ದಾರಿ ಕೊಟ್ಟಿರುವ ನಿಮ್ಮ ಪಕ್ಷದ ಹೈಕಮಾಂಡ್ ಅವರಿಗೆ ಸಮಸ್ತ ಕರ್ನಾಟಕದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಇಷ್ಟೊತ್ತು ನೀವು ನೋಡಿದ್ರಿ ಇಂಡಿಯನ್ ಜನತಾ ಪಕ್ಷದ ಅಧ್ಯಕ್ಷರಾದ ಗೆಲುವೇಂದ್ರ ಅವರ ನೇರ ದಿಟ್ಟ ಮಾತುಗಳನ್ನ. ಮುಂದಿನ ವಾರ ಮತ್ತೊಬ್ಬ ವಿಶೇಷ ವ್ಯಕ್ತಿ ಜೊತೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿ ತನಕ ವಿಡಿಯೋ ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾದಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.